ಎಸ್, ನೀವು ಮಾತಾಡಬೇಕು, ನಿಮ್ಗೇನು ಅನ್ನಿಸ್ತು ನೀವು ಹೇಳ್ಬೇಕು. ಅಪ್ಪ ಅಮ್ಮ, ನನಗೆ ಒಂದು ಟೆನ್ಷನ್ ಇತ್ತು, ತುಂಬ ಡಾರ್ಕ್ ಸೈಡ್ ಆಫ್ ಯೂತ್ಸ್ ಬಗ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ, ಅದು ಹೆಂಗಾಗತ್ತೆ ಅನ್ನೋದು. ಅದು ತುಂಬ ಚೆನ್ನಾಗಾಗಿದೆ, ಆ ಆ ಖುಷಿಲಿದ್ದೀನಿ ಸರ್. ನೀವು ಕೇಳಬೇಕು, ನಿಮ್ಗೇನು ಅನ್ನಿಸ್ತು ನೀವು ಹೇಳಬೇಕು. ಕೇಳಿಸ್ತಿಲ್ಲಮ್ಮ, ಕೇಳಿಸ್ತಿಲ್ಲ. ಚೆನ್ನಾಗಿತ್ತಾ? ನನಗೆ ಕಡೆಯಿಂದ ನಿಮ್ಗೊಂದೇ, ನಿಮಗೆಲ್ಲ ಒಂದೇ ರಿಕ್ವೆಸ್ಟು, ಈ ಮಕ್ಕಳಿಗೆ ಇಂಟ್ರಡ್ಯೂಸ್ ಆಗಿರೋ ಹೊಸ ಡ್ರಗ್ಗು ನೇಮ್ ಕಾಲ್ಡ್ ಟೈಡಲ್, ಅದರ ಒಂದಷ್ಟು ಡಾಕ್ಯುಮೆಂಟ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಇದ್ರ ಬಗ್ಗೆ ನಾವೆಲ್ಲ ಹೋರಾಡಬೇಕು ದಯಮಾಡಿ. ಇದರಿಂದ ಒಂದು ಕನ್ನಡ ಸಿನಿಮಾನೂ ಚೆನ್ನಾಗಾಗತ್ತೆ, ನೀವುಗಳು ಕೊಡುವಂಥ ಒಂದಲ್ಲ. ಇವತ್ತೆಲ್ಲ ಹುಷಾರಾಗ್ಬಿಟ್ರು ಬಿಡಿ, ಇವತ್ತು ಯಾರೂ ಮಾರಲ್ಲ, ಇನ್ನೊಂದು ತಿಂಗಳು ಮಾರಲ್ಲ. ಇವತ್ತು ಅದಕ್ಕೆ ಬರೀ ಆ ಇಪ್ಪತ್ತು ರೂಪಾಯಿ ಮಾತ್ರೆಗೆ ಇವತ್ತು ಮಿನಿಮಮ್ ಆರು ಸಾವಿರ ಎಂಟು ಸಾವಿರ ಮಾರ್ತಾರೆ, ಕದ್ದು ಮಾಡ್ತಾರೆ. ಅದೊಂದು ಮಾಫಿಯಾ ಇದೆ. ಈಗ ಯಾರೋ ಕೇಳಿದ್ರು, ಸರ್ ನಿಮಗೆ ಥ್ರೆಟ್ ಮಾಡ್ತಾರೆ, ಪ್ರಾಬ್ಲಮ್ ಮಾಡ್ತಾರೆ. ನಾನೇನು ಇರೋದು ಸತ್ಯ ಹೇಳಿದ್ದೀನಿ. ಸೊ ಹಂಗಾಗಿ ಹಂಗೇನಾರ ಬಂದರೆ ಕಾನೂನಿದೆ, ನಾನು ಹೋರಾಡ್ತೀನಿ ಅಂತ ಹೇಳಿದ್ದೀನಿ. ನೀವು ದಯಮಾಡಿ ನಿಮ್ಮ ಅಣ್ಣ ತಮ್ಮಂದರೆ ಆಗ್ಬೋದು, ನಿಮ್ಮ ಅಕ್ಕ ತಂಗಿರೇ ಆಗ್ಬೋದು, ನಮ್ಮನೇಲಿ ನನ್ನ ಮಕ್ಕಳೇ ಆಗ್ಬೋದು, ಯಾರು ಬೇಕಾದ್ರೆ ಅಂಟ್ಕೊಬೋದು ಕಾಯಿಲೆ. ಒಂದು ದಿನ ನಾವು ಚಿಕ್ಕ ವಯಸ್ಸಿದ್ದಾಗ ಗಾಂಜಾ ಸೇದೋರು ಎಲ್ಲೆಲ್ಲೆಲ್ಲೋ ಕಾಣಿಸೋರು, ಈಗ ರೋಡ್ ರೋಡು ಕಾಣಿಸ್ತಾವ್ರೆ. ನೀವು ಗಾಂಜಾ ಅಂತ ಬಂದರೆ ಅದರಲ್ಲಿ ಇವತ್ತು ನಾನು ಹೇಳುವಂಥ ಮೆಡಿಸನ್ ದಮ್ ಅನ್ನೋದು, ನಾನೇನು ಹೇಳ್ತೀನಿ, ಪೇಯ್ನ್ ಕಿಲ್ಲರ್ಸ್ ಹಾಕೋದು, ರ್ಯಾಟ್ ಪಾಯ್ಸನ್ ಹಾಕೋದು, ಅದನ್ನು ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಸಿಂಥೆಟಿಕ್ ಡ್ರಗ್ ಅಂತ ಬಂದರೆ ಇವತ್ತು ಕೆಲವರು ನಿಮ್ಗೆ ಯಾರು ಅಂತ ಗೊತ್ತು, ಅವರೆಲ್ಲ ಆಟೋಮೆಟಿಕ್ಕಾಗಿ ಬೆಂಗಳೂರಲ್ಲಿ ಮಾರ್ತಾ ಇದ್ದಾರೆ. ಆಯಿತು, ಅದಾದ ಅದು ಹಾಳಾಗೋಗ್ಲಿ ಅಂತ ಬಿಟ್ಟರೆ ಇವತ್ತು ಮಾತ್ರೆ ಬಂದ್ಬಿಟ್ಟಿದೆ. ಇವತ್ತು ನಿಮಗೆ ಗೊತ್ತಂಗೆ ತ್ರಿಪುರ ಅಲ್ಲಿ ಎರಡು ಎರಡು ಸಾವಿರ ಚಿಲ್ಲರೆ ಹೆಣ್ಮಕ್ಳಿಗೆ ಎಚ್ ಐ ವಿ, ಆರು ಸಾವಿರ ಐದು ಸಾವಿರ ಚಿಲ್ಲರೆ ಗಂಡು ಮಕ್ಕಳಿಗೆ ಎಚ್ ಐ ವಿ ಆಗಿದೆ ಅಂತ ಮಾಹಿತಿ ಇದೆ. ಎಲ್ಲೋ ಒಂದು ಕಡೆ ನಮ್ಮ ನಾಡಲ್ಲೂ ಬಂದ್ಬಿಟ್ರೆ ಬದುಕೇ ನೋಡದಿರೋ ಮಕ್ಕಳಿಗೂ ಕೂಡ ಎಚ್ ಐ ವಿ ಆಗ್ಬಿಡ್ಬೋದು ಇದು. ಸೊ ಹಂಗಾಗಿ ನಿಮ್ಮೆಲ್ಲರ ಇದೆಲ್ಲ ಆ್ಯಕ್ಚುಲಿ ನಿಮ್ಮ ಸಿನಿಮಾ, ನಮ್ಮನೆ ಮಕ್ಕಳದು ಅಂದ್ಕೊಂಡು ನೀವೆಲ್ಲ ನಿಂತ್ಕೊಂಡ್ರೆ, ತುಂಬ ದೊಡ್ಡ ಮಟ್ಟಕ್ಕೆ ಹೋರಾಡಿದ್ರೆ ಇದನ್ನು ನಾವು ಒಂದು ಹಂತಕ್ಕೆ ತರೋಕ್ಕೆ ಪ್ರಯತ್ನ ಪಡೋಣ. ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ಬೋದು ಅಲ್ಲಿಗೆ, ಬಟ್ ಇವತ್ತು ಹುಷಾರಾಗ್ಬಿಟ್ರು ಅವರು, ಇವತ್ತೆಲ್ಲ ಹುಷಾರಾಗ್ಬಿಟ್ರು. ಅದೊಂದು ದೊಡ್ಡ ಮಾಫಿಯಾನೇ ಇದೆ ಇಲ್ಲಿ. ನನಗೇನು ಅಂದರೆ, ಕಷ್ಟಪಡೋ ತಂದೆ ತಾಯಿ ತುಂಬ ಕಷ್ಟಪಡ್ತೇವೆ, ಹೇಳ್ದೆ ಮಾತು ಕೇಳ್ದಿರೋ ಮಕ್ಕಳಿದಾರಲ್ಲ, ಅವರು ನರಳೋಗ್ತಾ ಇದ್ದಾರೆ. ಹೆಂಗೆ ಅಂದರೆ ಅವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಸತ್ತೋಗಿ ಅಪ್ಪ ಅಮ್ಮನಿಗೂ ಜಲ್ದಿ ಸಾಯಂಗೆ ಮಾಡ್ತಾ ಇದ್ದಾರೆ. ಇದು ಇವತ್ತು ಓಡ್ತಾ ಇರೋ ಒಂದು ಒಂದು ಡಾರ್ಕ್ ಸೈಡ್ ಆಫ್ ಬ್ಯಾಂಗ್ಳೂರ್ ಇದು. ಇದು ಸತ್ಯವಾಗಿ ನಡೀತಾ ಇದೆ. ಅದಕ್ಕೆಲ್ಲ ವಿಷಯಗಳು ಎಲ್ಲೆಲ್ಲಿ ಓಡಾಡ್ತಿದ್ದಾವೆ ಅದೆಲ್ಲ ಗೊತ್ತು ನಮಗೂ. ಅದಕ್ಕೆ ನೀವೆಲ್ಲ ಒಂದು ಕೂಗು ಕೂಗಿದ್ರೆ ನಾವೆಲ್ಲ ನಿಲ್ಬೋದು, ಅದು ಅದ್ರ ವಿರುದ್ಧವಾಗಿ ನಿಲ್ಬೋದು. ಇದನ್ನು ನಾವು ಬ್ಯಾನ್ ಮಾಡಿಸ್ಲೇಬೇಕು. ಅದು ಯಾರಿಗೆ? ಕ್ಯಾನ್ಸರ್ ಪೇಷಂಟ್ಗೆ ಕೊಡುವಂಥ ಮಾತ್ರೆ ಅದು. ಆ ಮಾತ್ರೆ ಯಾರಿಗೆ ಕೊಡ್ಬೇಕು ನೀವು? ಪೇಷಂಟ್ಸಿಗೆ ಕೊಡಿ. ಎಲ್ಲಿ ಕೊಡ್ಬೇಕು ನೀವು? ನಿಮ್ಮ ಡಾಕ್ಟ್ರ್ ಕೈಯಲ್ಲಿ ಕೊಡಿಸಿ. ಅವ್ರ ಪೇಷಂಟು ಅಂತ ಗೊತ್ತಾದ್ರೆ ಅವ್ರ ಕೈಯಲ್ಲಿ ಕೊಡಿಸಿ ಅದನ್ನು. ಯಾರೋ ನಮ್ಮ ಅಜ್ಜಿ ಪೇಷಂಟು, ನಮ್ಮ ತಾತ ಪೇಷಂಟು ಅಂತ ಹೋಗಿ ಚೀಟಿ ಕೊಟ್ಟಿದ ತಕ್ಷಣ ಕೊಟ್ಬಿಡ್ತಾ ಇದ್ದೀರಾ, ಅಥವಾ ನಿಮಗೆ ಗೊತ್ತಿದ್ದು ಮಾರ್ತಾ ಇದ್ದೀರಾ ಅದನ್ನು.
ಆಯ್ತಾ? ನಿಮಗೆ ಗೊತ್ತು ಇದರಿಂದ, ಯಾಕೆಂದ್ರೆ ಅವ್ರ ಮಕ್ಕಳು ಸಾಯ್ತಾ ಇಲ್ಲ, ಕಂಡವ್ರ ಮಕ್ಕಳು ಸಾಯ್ತಾವ್ರೆ. ಸಾಯ್ತಾವ್ರೆ ಅಂತ ಗೊತ್ತಿದ್ರು ನೀವು ಕದ್ದು ಅದನ್ನ ಐದು ಸಾವಿರ ರೂಪಾಯಿಗೆ ಆರು ಸಾವಿರ ರೂಪಾಯಿಗೆ ಡಿಮ್ಯಾಂಡ್ ಬಂದ್ರೆ ಹತ್ತು ಸಾವಿರ ರೂಪಾಯಿಗೆ ಮಾಡ್ತಾ ಇದ್ರ. ನೀವು ಹತ್ತು ಸಾವಿರ ರೂಪಾಯಿಗೆ ನೀವು ಮಾರಿದ್ರು ಒಂದು ತಿಳ್ಕೊಳ್ಳಿ, ಆ ಹತ್ತು ಸಾವಿರ ರೂಪಾಯಿ ತರಕ್ಕೆ ಆ ಮಗು ಒಂದು ಕ್ರೈಮ್ ಮಾಡ್ತಾ ಇದ್ದಾನೆ, ಇಲ್ಲ ಅಪ್ಪನ ಹೊಡಿತಾನೆ, ಇಲ್ಲ ಅಮ್ಮನ ಹೊಡಿತಾನೆ, ಇಲ್ಲ ಅಮ್ಮನ ಹತ್ರ ಚೈನ್ ಕಿತ್ಕೋತಾನೆ, ಇಲ್ಲ ಯಾರೋ ಒಬ್ಬ ಗರ್ಲ್ ಫ್ರೆಂಡ್ಸ್ ಹತ್ರ ಉಂಗುರ ಕಿತ್ಕೋತಾನೆ, ಯಾಮಾರಿಸ್ತಾನೆ, ಕರ್ಕೊಂಡೋಗಿ ಆ ಹುಡುಗಿನೂ ಹಾಳು ಮಾಡ್ತಾನೆ, ಅದನ್ನು ಹೊಡೆದು ಸಾಯಿಸ್ತಾನೆ, ಇವನು ಸಾಯ್ತಾವನೆ. ಇದು ಬೇಕಾ ನಮಗೆ? ನಂದು ಇಷ್ಟೂ ದಿವಸದ ಹೋರಾಟ ನಾನು ಯಾಕೆ ಗುಟ್ಟು ಬಿಚ್ಚಿಡ್ಲಿಲ್ಲ ಅನ್ನೋ ಇದೊಂದೇ ಕಾರಣಕ್ಕೇನೆ. ಅದ್ರಲ್ಲಿ ಒಂದಷ್ಟು ವಿಷಯ ಓಪನ್ ಮಾಡ್ತೀನಿ. ಯಾವ್ಯಾವ ಟೈಪ್ ಆಫ್ ಗಾಂಜಾ ಕೂಡ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ, ಅದೆಲ್ಲೆಲ್ಲಿಂದ ಬರ್ತಾ ಇದೆ, ಅದೇನಾಗತ್ತೆ ಮುಂದೆ ಅನ್ನೋದೇ ನನ್ನ ಪ್ರಶ್ನೆ. ತಾವು ಕೇಳಿ ಏನಣ್ಣ ಇದ್ರೆ.
ಸರ್, ಇವಾಗ ನೀವು ಹೇಳಿದ್ರಲ್ಲ ಮೆಡಿಕಲ್ ಮಾರ್ತಾ ಇದ್ದಾರೆ ಅಂತ ಟ್ಯಾಬ್ಲೆಟ್, ಸರ್ ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್ ಅದನ್ನ?
ಹೌದು, ಹಾಂ, ನನಗೆ ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ ಅದು. ಬಟ್ ಅದು ಹೊರಗಡೆ ಓಡಾಡ್ತಾ ಇದೆ. ಯಾಕೆ ಓಡಾಡ್ತಾ ಇದೆ? ಎಲ್ಲಿಂದ ಓಡಾಡ್ತಾ ಇದೆ? ಆ ಆ ಹುಡುಗರು ತಗೊಳ್ಳೋ ಒಂದು ಸಿರಿಂಜಿಂದ ಇರ್ಲಿ ಬಾರ ನೀನು ತಗೊಳ್ಳೋ ತಗೊಳ್ಳೋದೇ ಎಚ್ ಐ ವಿ ಆಗ್ತಾ ಇದೆ. ಇದು ಎಚ್ ಐ ವಿ ಏನೋ ಆಗಿ ಸತ್ತೋಗ್ಬಿಡ್ತಾವ, ಅದು ಓಕೆ. ಮಕ್ಕಳಿಗೆಲ್ಲ ಎಚ್ ಐ ವಿ ಬಂದ್ಬಿಟ್ರೆ ಏನು ಮಾಡೋಣ ನಾವು? ನೀವೇ ಒಂದ್ಸರಿ ಯೋಚನೆ ಮಾಡಿ. ಇದಕ್ಕೆ ನಾವೆಲ್ಲ ನಿಂತ್ರೆ ಮಾತ್ರ ಒಂದೇನೋ ಒಂದು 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 ವಿದಾಯ ಆಡ್ಬ ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು. ಅವತ್ತು ಹಿಂಗೆ ಒಂದು ಇಪ್ಪತ್ತು ಮೂವತ್ತು ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ಡಲ್ಲಿ ಗಾಂಜಾ ಅಲ್ಲಲ್ಲಿತ್ತು. ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ, ಎಮ್ಮರ ಆಗ್ಬಿಟ್ಟಿದೆ. ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ, ಅಲ್ಲಲ್ಲಲ್ಲಿ ಹಿಡಿದು ಕೊಡ್ತಾವ್ರೆ. ಆದರೆ ಈಗ ಚಿಕ್ಕದಾಗಿ ಟೈಡಲ್ ಶುರುವಾಗಿದೆ, ಕಾಲೇಜ್ ಒಳಗಡೆ ನುಗ್ಗಿದೆ. ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನು ಮಾಡೋಣ ನಾವು? ನೀವೆಲ್ಲ ಕಷ್ಟಪಡ್ತೀರಾ, ನಿಮ್ಮ ಅಕ್ಕ ತಂಗಿನೂ ಅಣ್ಣ ತಮ್ಮಂದ್ರೂ ಸಾಕ್ತೀರಾ, ನಾನು ಕಷ್ಟಪಡ್ತೀನಿ, ನಾನು ನನ್ನ ಮಕ್ಕಳು ಸಾಕ್ತೀನಿ. ನಮ್ಮ ಮಕ್ಕಳು ನಿಮ್ಮನೆ ಅಕ್ಕ ತಂಗಿರೋ ಅಣ್ಣ ತಮ್ಮಂದ್ರ ತೊಗೊಂಡ್ಬಿಟ್ರೆ ಏನು ಮಾಡೋಣಪ್ಪ? ಅದು ಗೊತ್ತೇ ಆಗಲ್ಲ, ಒಂದು ಸ್ಮೆಲ್ ಬರಲ್ಲ, ಏನಿಲ್ಲ. ಮಕ್ಳು ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ವೀಕ್ ಆಗಿ ಮೂವತ್ತು ವರ್ಷದ ಮೇಲೆ ಬದುಕೋದೇ ಇಲ್ಲ. ಮೂವತ್ತು ವರ್ಷದ ಮೇಲೆ ಬದುಕಲ್ಲ. ನೀವು ಬೇಕೆ ಬೇಕಾದ್ರೆ ಯಾರಾನ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟ್ರಿಗೆ ಕೇಳಿ. ನನಗೆ ಒಬ್ರು ಡಾಕ್ಟ್ರು ತುಂಬ ಕ್ಲೋಸು, ಅವ್ರ ಹತ್ರ ಮಾತಾಡಿದ್ದೆ. ಅವರೆಲ್ಲ ಹೇಳೋರು, ಸಾರ್ ಇದು ಹೆಂಗೆ ಹಬ್ತು ಅಂತ ಗೊತ್ತಿಲ್ಲ ಸರ್, ಸತ್ತೋಗ್ತಾರೆ ಸರ್ ಮಕ್ಕಳು, ಸರ್ ನೀವು ಸರ್ ನಾವೇನು ಸರ್ ಹೇಳೋಣ ಅಂತಾರೆ. ಇಷ್ಟು ಡೇಂಜರಸ್ ಡ್ರಗ್ ಅದು. ಸೊ ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ. ತಾವೇನ ಕೆಳಗಿದ್ರೆ ಕೇಳಪ್ಪ.
ಸರ್, ಈ ಕತೆ ಹುಟ್ಟೋದಕ್ಕೆ ನಿಮಗೆ ಆ ಥರ ನೇರವಾಗಿ ಆ ಥರ ಪ್ರೇರಣೆ ನೇರವಾಗಿ ಆ ಥರ
ನಾವು ಸೊಸೈಟಿಲಿ ನಡೀತಿರೋದು ನೋಡಿದೆ, ಈಗ ಸಲಗ ಮಾಡಿದೆ, ಸಲಗ ಮಾಡಿದಾಗ ಅನ್ನಿಸ್ತು ಅಮಾಯಕರ ಮಕ್ಕಳು ಅಂದರೆ ಇವಾಗ ನಾವೆಲ್ಲ ಕಪ್ಪಗಿದ್ದೀವಿ ಅಂದ ತಕ್ಷಣ ರೌಡಿಗಳು ಕಳ್ಳರು ಅಂತಾನೆ ಮಾತಾಡೋದು. ಆದರೆ ಒಬ್ಬ ಅಮಾಯಕನಿಗೆ ವ್ಯವಸ್ಥೆಯಲ್ಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ, ಅವ್ರ ಅಪ್ಪ ಅಮ್ಮ ಸ್ಕೂಲ್ ಮೇಸ್ಟ್ರಾದ್ರೂ ಕೂಡ ಹೆಂಗ ಅವ್ನು ರೌಡಿಯಾಗಿ ಸೊಸೈಟಿಗೊಂದು ಕೆಟ್ಟ ಮನುಷ್ಯನಾಗಿ ನಿಂತ್ಕೊಳ್ತಾನೆ ಅನ್ನೋ ತೋರಿಸಿದ್ದೆ. ಇವಾಗಲೂ ಅಷ್ಟೇ, ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಕಳು ಇವತ್ತು ಡ್ರಗ್ ಮಾಡ್ತಾವ್ರೆ. ಮಾರ್ತಾರವ್ರು ಯಾರು, ಕೊಡೋರು ಯಾರು, ಯಾಕೆ ಕೊಡ್ತೀರಾ ಅದನ್ನ? ಈಗಾಗಲೇ ಪಾಪ ಯಾರೋ ಒಬ್ರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ಕಲ್ಲಿ ಲೈವ್ ಮಾಡಿದ್ದಾರೆ. ಆ ಲೈವ್ ಲಿಂಕ್ನ ಹತ್ರ ಇದ್ರೆ ಕೊಡ್ತೀನಿ ನಿಮಗೆ. ಪಾಪ ಹುಡುಗ ಆ ಮನುಷ್ಯ ಹಿಡ್ಕೊಂಡು ಏ ಏ ಇದು ಟೈಡಲ್ ತಗೊಂತಾವ್ ಟೈಡಲ್ ತಗೊಂತಾವ್ರೆ ಅಂತ ಕಿರ್ಚ್ತಾರೆ ಪಾಪ ಅವರು. ಅಷ್ಟೇ ನಿಂತೋಯ್ತದು, ಅದ್ರ ಮೇಲೆ ಯಾರೂ ಗಮನ ಹರಿಸಿಲ್ಲ. ಇವತ್ತು ನೀವೆಲ್ಲ ಸೇರಿರೋದು ಒಂದು ದೊಡ್ಡ ಶಕ್ತಿ ನನಗೆ. ಇದನ್ನ ಮುಚ್ಚಿ ಆ ಲಿಂಕ್ ಎಲ್ಲೋ ಇರ್ಬೇಕು, ನಾನು ಇದ್ರೆ ಕಳಿಸ್ಕೊಡ್ತೀನಿ ನಿಮಗೆ ಪಾಪ.
ಸರ್, ಸಿನಿಮಾ ಸಿನಿಮಾ ನೋಡಿದ್ರೆ ಥ್ರೆಟನಿಂಗ್ ಕಾಲ್ಸ್ ಬರುತ್ತೆ ಅಂತ ಹೇಳಿದ್ರಿ,
ಇದೊಂದು mafia, see drug is a mafia ಯಾವಾಗ್ಲೂ. ಈಗ ಯಾರೋ ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಟ್ ಕಾಲ್ಸ್ ಬರುತ್ತೆ, ಈಗ ಬರ್ಲಿ ಬಿಡಿ, ಕಾನೂನಿದೆ, ಕಾನೂನ್ಗಿನ್ನ ಥ್ರೆಟ್ ದೊಡ್ಡದಾ?
ಅಂದ್ರೆ ಬಂದಿತ್ತಾ ಸರ್?
ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ, ಬಂದರೂ ಕೂಡ ಕಾನೂನು ಇದೆಯಲ್ಲಪ್ಪ ಅಲ್ವಾ? ಅದೊಂದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರಲ್ಲಿ.
ಈ ತರ ಈ ತರ ಕತೆ ಲೇಟಾಗಿ ಕೊಟ್ರೆ ಸರ್ ಸ್ಯಾಂಡಲ್ವುಡ್ಗೆ ನೀವು?
ಅಪ್ಪ ಇಲ್ಲ, ಈಗ ಸಿ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತಗೋಬೇಕಾಗತ್ತೆ. ನಾನು ಚ ಈಗ ಎಲ್ಲಾನು ನೀವು ನೋಡಿ, ಬರೀ ಕಥೆನ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ. ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ, ನಿಮ್ಮಂಥ ಅಣ್ಣದಿರು ನೋಡಿ, ನಿಮ್ಮಂಥ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ, ಇದನ್ನ ಇದನ್ನ ನೀವು ಹೇಳಿ ಅನ್ನೋ ಆಸೆ ನನಗೆ.
ಸರ್, ಸಿನಿಮಾದಲ್ಲಿ ಪಾತ್ರ ಮಾಡಿರೋರೆ ನಾವು ಕೂಡ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ವಿ ಅಂತ ಹೇಳ್ತಾ ಇದ್ರು. ಸೊ ರಿಯಲ್ ಕ್ಯಾರೆಕ್ಟರ್ಗಳನ್ನ ತಗೊಂಬಂದು ನೀವೇನಾದ್ರು ಮಾಡ್ತಿದ್ರು ಅಂದ್ರೆ ಇವಾಗ ಬದಲಾಗಿದೀವಿ ಅಂತ ಹೇಳ್ತಾ ಇದ್ರು ಅವ್ರು.
ಯಾರು ಯಾರು ಮಾಡಿ ಯಾರು ಹೇಳಿದ್ದು? ಇಲ್ವಲ್ಲ, ಯಾ ನನ್ಗೆ ಅದು ನನ್ಗೆ ಅದು ಗೊತ್ತಿಲ್ಲಪ್ಪ, ನನ್ಗೆ ಅದು ಮಾಹಿತಿ ಇಲ್ಲ.
ಓವರ್ ಆಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸಿನಿಮಾಗೆ, ಎಷ್ಟು ಖುಷಿ ಆಗ್ತಿದೆ?
ಖುಷಿ ನಿಮ್ಮೆಲ್ಲರ ಸಾಥ್, ನೀವು ನನಗೆ ಕೊಟ್ಟಂಥ ಸಾಥು, ಎಲ್ಲ ಮಾಧ್ಯಮದವ್ರು ಕೊಟ್ಟಂಥ ಸಾಥು, ಮತ್ತೆ ನನ್ನ ಜೊತೆ ನಿಂತಂಥ ಎಲ್ಲ ನನ್ನ ತಂಡ, ಮತ್ತು ಎಲ್ಲ ಅಭಿಮಾನಿಗಳು. ಇವತ್ತೆಲ್ಲ ಅಪ್ಪು ಸರ್ ಅಭಿಮಾನಿ ಆಗ್ಬೋದು, ಶಿವಣ್ಣ ಅವ್ರ ಅಭಿಮಾನಿ ಆಗ್ಬೋದು, ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಅಭಿಮಾನಿಗಳು, ಹೀರೋ ಅಭಿಮಾನಿಗಳು ನೋಡ್ತಾ ಇರ್ಬೋದು. ಅವರೆಲ್ಲ ಕೊಟ್ಟಂಥ ಸಾಥ್ ಇವತ್ತು ನನಗೆ ತುಂಬ ದೊಡ್ಡ ಮಟ್ಟದ ಯಶಸ್ಸು ತಂದು ಕೊಡುತ್ತೆ.
ಇಷ್ಟು ದಿನ ಹಾಕಿದ್ದಂತ ಎಫರ್ಟ್ ಇವಾಗ ಒಂದು ಪ್ರತಿಫಲ ನೀಡಿದೆ. ಅದ್ರ ಬಗ್ಗೆ ಕೊನೆಯದಾಗಿ ಏನು ಇಷ್ಟು ದಿನ ಎಫರ್ಟ್ ಹಾಕೊಂಡ್ ಬಂದಿರ, ಪ್ರಮೋಷನ್ ಆಗಿರ್ಲಿ, ಮೂವಿ ಆಗಿರ್ಲಿ, ಪ್ರಮೋಷನಲ್ ಆಕ್ಟಿವಿಟಿ ತುಂಬಾನೇ ಕಷ್ಟಪಟ್ಟು ಮಾಡಿದೀರಾ, ಕೊನೆಗೆ ಒಂದು.
ಅಮ್ಮ, ನಿಮ್ಮನ್ನೆಲ್ಲ ನೋಡಿ ನಾನು ಪ್ರಮೋಷನ್.